ಭಂಡಾರದ ಒಡೆಯನಾದ ಶ್ರೀ ವೀರಸಿದ್ದೇಶ್ವರ ಜಾತ್ರೆಯ ಅದ್ದೂರಿ ಜಾತ್ರಾ ಮಹೋತ್ಸವ. ಅಥಣಿ ತಾಲೂಕಿನ ಹೃದಯ ಭಾಗದಲ್ಲಿ ಇರುವ ಹುಲಗಬಾಳಿ ಗ್ರಾಮ ಇಲ್ಲಿ ನೆಲೆಸಿರುವ ಭಕ್ತರ ನಂಬಿಕೆಯ ತಾಣ ಶ್ರೀ ವೀರಸಿದ್ದೇಶ್ವರ ದೇವಸ್ಥಾನ. ವರ್ಷಕ್ಕೆ ಒಂದು ಬಾರಿ ಜರುಗುವ ಜಾತ್ರಾ ಮಹೋತ್ಸವ ಇಲ್ಲಿ ನೂರಾರು ಭಕ್ತರನ್ನ ಸೆಳೆಯುವ ಒಂದು ಪವಿತ್ರ ಉತ್ಸವ. ಭಂಡಾರದ ಒಡೆಯನೆಂಬ ಹೆಸರಿನಿಂದ ಪ್ರಸಿದ್ಧರಾಗಿರುವ ಶ್ರೀ ವೀರಸಿದ್ದೇಶ್ವರ ಇಲ್ಲಿನ ಭಕ್ತರ ಪಾಲಿಗೆ ಕೇವಲ ದೇವತೆಯಲ್ಲ, ಅವರು ನಂಬಿಕೆಯ ಪ್ರತ್ಯಕ್ಷ ರೂಪ. ಈ ವರ್ಷ ಜಾತ್ರೆಯು ಅದೇ ರೀತಿಯಲ್ಲಿ ಅದ್ದೂರಿಯಾಗಿ ನಡೆಯಿತು. ಸುತ್ತಮುತ್ತಲಿನ ಹಳ್ಳಿಗಳಿಂದ ಭಕ್ತರು, ಪಾಲಾಕಿಗಳು ತಮ್ಮ ದೇವಾಲಯಗಳಿಂದ ಬಂದು ಈ ಊರಲ್ಲಿ ಒಂದು ದಿನ ತಂಗಿ ಶ್ರೀ ವೀರಸಿದ್ದೇಶ್ವರನ ಪೂಜೆ ಪುನಸ್ಕಾರಗಳನ್ನು ನೆರವೇರಿಸಿದರು. ಈ ಜಾತ್ರೆಯು ಕೇವಲ ಧಾರ್ಮಿಕ ಆಚರಣೆಯಲ್ಲ, ಇದು ಒಂದು ಶ್ರದ್ಧಾ, ಸಂಸ್ಕೃತಿ ಮತ್ತು ಗ್ರಾಮೀಣ ಪರಂಪರೆಗಳ ಮೇಳ. ಜಾತ್ರೆಯ ವೇಳೆ ಗ್ರಾಮದಲ್ಲಿ ಬೇರೊಂದು ಮೆರುಗು ಕಂಡುಬರುತ್ತೆ. ಚಿಕ್ಕ ಮಕ್ಕಳಿಗೆ ಆಕರ್ಷಕ ವಿಡಿಯೋ ಆಟಗಳು, ಹೆಣ್ಣು ಮಕ್ಕಳಿಗೆ ಶೃಂಗಾರದ ವಸ್ತುಗಳಿಂದ ತುಂಬಿದ ಅಂಗಡಿಗಳು, ಎಲ್ಲೆಲ್ಲೂ ಹಬ್ಬದ ಸಂಭ್ರಮ. ಈ ಜಾತ್ರೆಯ ಉದ್ದೇಶ ಕೇವಲ ದೇವರ ದರ್ಶನವಲ್ಲ, ಇದು ನಂಬಿಕೆಯ ಒಂದು ನೂತನ ಸಂಚಲನ. ರಥೋತ್ಸವ, ಹರಕೆ ಪೂಜೆ ಹಾಗೂ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಸಾವಿರಾರು ಜನರಿಗೆ ಆಧ್ಯಾತ್ಮಿಕ ಅನುಭವ ಕೊಟ್ಟಿದೆ. ಹುಲಗಬಾಳಿಯ ಈ ಜಾತ್ರೆ ಹೀಗೊಂದು ಧಾರ್ಮಿಕ ಉತ್ಸವ ಮಾತ್ರವಲ್ಲ, ಇದು ನಮ್ಮ ಸಂಸ್ಕೃತಿಯ, ನಂಬಿಕೆಯ, ಸಹಭಾಗಿತ್ವದ ಮತ್ತು ಗ್ರಾಮೀಣ ಜೀವನ ಶೈಲಿಯ ಪ್ರತಿಬಿಂಬ. ಭಂಡಾರದ ಒಡೆಯ ಶ್ರೀ ವೀರಸಿದ್ದೇಶ್ವರನ ಅನುಗ್ರಹ ಎಲ್ಲರಿಗೂ ಸದಾ ಸಿಗಲಿ ಎಂಬ ಆಶಯದೊಂದಿಗೆ ನ್ಯೂಸ್ ಪ್ರೈಮ್ ಕನ್ನಡ, ಅಲ್ಲಾವುದ್ದೀನ್ ಶೇಖ್, ಚಿಕ್ಕೋಡಿ.